ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂದ್ರೆ ಮತ್ತು WhatsApp ಚಾನಲ್ ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಪ್ರೋಮೋ ಬಿಟ್ಟಿದ್ದಾರೆ, ವಿನಯ್ ಏಟಿಗೆ ತಿರುಗೇಟು ಕೊಟ್ರ ಪ್ರತಾಪ್. ಬರೀ ಇದೇ ಆಗೋಯ್ತು ಈ ಸೀಸನ್, ಬರೀ ಯಪ್ಪ ಜಗಳ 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 ಜಗಳ. ಅಲ್ಲ ಗುರು, ಇನ್ನೊಂದು 3 ದಿನ 4 ದಿನ ಇದೆ, ಇವಾಗಲೂ ಇದೇ ಬೇಕಾ? ಬರೀ ಇದೇ ಥರ ಟಾಸ್ಕ್ಗಳು ಕೊಡಬೇಕಾ? ನಂಗೆ ನಿಜ ಅರ್ಥ ಆಗ್ತಿಲ್ಲ. ತಲೆಕೆಟ್ಬಿಟ್ಟಿದೆ ಅನ್ಸುತ್ತೆ BBK team ಅವ್ರಿಗೆ. ಒಂದು ಒಳ್ಳೆ ಮೆಮೊರಿಗಳನ್ನ ಕ್ರಿಯೇಟ್ ಮಾಡೋ ರೀತಿ, ಅಂದರೆ ಹೊರಗಡೆ ಹೋದ್ಮೇಲೆ ನೆನೆಸ್ಕೋಬೇಕು ಆ ರೀತಿ ಏನಾದ್ರು ಕೊಟ್ಟರೆ ಅಟ್ಲೀಸ್ಟು ಸ್ಟಾರ್ಟ್ ಆದರೂ ಚೆನ್ನಾಗಿಲ್ಲ, ಎಂಡಿಂಗಾದ್ರು ಚೆನ್ನಾಗಿ ಮಾಡಿ ಅಟ್ಲೀಸ್ಟ್ ಖುಷಿಯಾರು ಪಟ್ಕೊಂಡು ಹೋಗಲಿ ಆಚೆಗೆ. ಅದನ್ನು ಬಿಟ್ಟು ಹೋಗ್ಬೇಕಾದ್ರೂ ದ್ವೇಷ ಅದು ಇದು ಇಟ್ಕೊಂಡು ಹೋಗೋ ರೀತಿ ಮಾಡಿಕೊಂಡು ಕೊಡ್ತಾಯಿದ್ದೀರಲ್ಲ, ಏನು ಮಾಡ್ಬೇಕು ನಿಮಗೆ, ಏನು ಅನ್ಬೇಕು ದೇವ್ರನ್ನೇ ಅರ್ಥ ಆಗ್ತಿಲ್ಲ. ಆ್ಯಂಡ್ ಇವಾಗ ಈ ಪ್ರೋಮೋ ನೋಡ್ಕೊಬನ್ನಿ, ಕೆಲವು ವಿಷಯ ಇದೆ, ಮಾತಾಡೋಣ.
ಪ್ರತಾಪ್, ನನ್ನ ಬಗ್ಗೆ ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೋ, ಇಲ್ಲ ಪರಿಣಾಮ ನೆಟ್ಟಿಗಿರೋದಿಲ್ಲ.
ನಿಮ್ಮ ಅರ್ಚಾಟಕ್ಕೆ ಪ್ರತಾಪ್ ಪ್ರತಾಪ್ ಏ ಅಂದ್ರೆ ಇಲ್ಲಿ ಯಾರು ಎದುರ್ಕೊಳ್ಳೋರಿಲ್ಲ.
ಅವ್ರಿಗೆ
ನೀವು ಅತ್ರೆ ಅದು ಪ್ರೀತಿ, ನಾವು ನನ್ನ ತಂದೆ ತಾಯಿ ನೆನ್ಸ್ಕೊಂಡು ಅತ್ರೆ ಅದು ಸಿಂಪತಿ.
ನಿನ್ ಬುದ್ಧಿವಾದ ನನಗೆ ಹೇಳ್ಬೇಕಾಗಿಲ್ಲ.
ನಾನು ಅಯ್ಯೋ ವಿನಯಣ ಭಯ ಅಣ್ಣ, ಅಣ್ಣ ಆಗ್ತಾ ಇಲ್ಲ ಅಣ್ಣ ಅಂತ ಇಲ್ಲಿ ಎದುರ್ಕೊಳ್ಳೋರು ಯಾರು ಇಲ್ಲ ಅಣ್ಣ.
ಹೇ, ನಿನಗೆ ಹೆದರ್ಸೋದಕ್ಕಲ್ಲ ಮರೇ.
ಕೇಳಿ ಅಣ್ಣ, ಹೇಳ್ತೀನಿ ಕೇಳಿ, ಕೇಳ್ಬೇಕು ನೀವು ಇವತ್ತು.
ಎಲ್ಲರಿಗೂ.
ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ನೋಡೋದು ಲೈನ್ಸ್ ಏನಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಪ್ರತಾಪ್ ಅವರು ಇಷ್ಟು ದಿನ ಇಲ್ದಿರುವಂಥ ರೀತಿಯಲ್ಲಿ ಇರುವಂಥ ರೀತಿ ನೋಡಿದಾಗ ಒಂದು ಸ್ವಲ್ಪ ಶಾಕಿಂಗ್ ಅಂತ ಅನ್ಸುತ್ತೆ, ಆದರೆ ಪರ್ಫೆಕ್ಟ್ ಉತ್ತರ ಕೊಟ್ಟಿದ್ದಾರೆ ಅಂತ ಕೂಡ ಅನ್ಸುತ್ತೆ ಈಗ. ಸೊ ಮಾತಾಡೋದ್ರ ಬಗ್ಗೆ
ಪ್ರತಾಪ್, ನನ್ನ ಬಗ್ಗೆ ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೋ, ಇಲ್ಲ
ಆ್ಯಕ್ಚುಲಿ ನಾನು ನಿನ್ನೆನೋ ಮೊನ್ನೆನೋ ಒಂದು ವಿಡಿಯೋ ಮಾಡಿದ್ದೆ. ವಿನಯ್ ಅವರು ಯಾರಿಗೆ ಏನು ಬೇಕಾದ್ರೂ ಹೇಳ್ಬೋದು, ಅದು ಏನೂ ತಪ್ಪಿಲ್ಲ, ಅದು ಯಾರಿಗೂ ಏನೂ ಎಫೆಕ್ಟ್ ಆಗಲ್ಲ. ಆದರೆ ವಿನಯ್ ಬಗ್ಗೆ ಯಾರೇ ಏನೇ ಮಾತಾಡಿದ್ರು ಅದು ಇಷ್ಟ ಆಗಲ್ಲ ವಿನಯ್ ಅವ್ರಿಗೆ. ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ಹೇಳಿದ್ದೆ, ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೆ, ಅದೇ ನಡೀತಿರುವಂಥದ್ದು ಇಲ್ಲವೇ.
ಪರಿಣಾಮ ನೆಟ್ಟಿಗಿರೋದಿಲ್ಲ.
ಆ ಫೋರ್ಸ್ ನೋಡೋಗುರು, ಆ ಫೋರ್ಸ್ ನೋಡ್ತಿದ್ದಾಗ ಅನ್ಸುತ್ತೆ ಯಾವನ್ಗಾದ್ರೂ ಮನ್ಸಲ್ಲಿ ಕೋಪ ಬಂದೇ ಬರುತ್ತೆ. ಪ್ರತಾಪ್ಗೆ ಅದೇ ಬಂದಿರುವಂಥದ್ದು. ಇಷ್ಟೊಂದು ದ್ವೇಷ ಯಾಕೆ ವಿನಯ್? ಹೌದು, ನೀವು ಅಗ್ರೆಸಿವ್ ಆಗಿ ಆಡ್ತೀರಾ, ಅದು ಆ್ಯಕ್ಚುಲಿ ತುಂಬ ಜನಕ್ಕೆ ಇಷ್ಟನೂ ಕೂಡ ಹೌದು. ಆ್ಯಂಡ್ ನಿಮ್ಮ ಇರೋ ರೀತಿಯ ಒರಿಜಿನಲ್ ಅಂತ ಅಂದ್ಕೊಂಡು ತುಂಬ ಜನ ಸಪೋರ್ಟ್ ಮಾಡಿದ್ದು ಉಂಟು. ಬಟ್ ನೀವು ಕೂಡ ಸ್ವಲ್ಪ ಚೇಂಜ್ ಆದ್ರಿ, ಬಟ್ ಸ್ಟಿಲ್ ಬದಲಾವಣೆ ಪಾಸಿಟಿವ್ ಸಖತ್ತಾಗಿದೆ, ಅದು ಖುಷಿ ಆಗುತ್ತೆ. ಬಟ್ ಈ ರೀತಿ ವಿನಯ್ ನಾವು ನೋಡೋಕ್ಕೆ ಇಷ್ಟಪಡಲ್ಲ. ಬಟ್ ಇಷ್ಟೊಂದು ಅಗ್ರೆಸಿವ್ ಬೇಕಂತ ಅನ್ಸುತ್ತೆ ಕೆಲವೊಂದು ಸಲ. ಅಂದರೆ ಮನ್ಸಲ್ಲಿ ಅಷ್ಟೊಂದು ದ್ವೇಷ ಇದೆಯಾ ಅಂತ ಕೂಡ ಕ್ವಶನ್ ಬರುತ್ತೆ. ಇಲ್ಲಿ ತುಂಬ ಜನ ನಾಟಕ ಆಡ್ತಿದ್ದಾರೆ ಗುರು, ಒಳಗಡೆ ಒಂದು ಹೊರಗಡೆ ಒಂದು, ಬರೀ ವಿನಯ್ ಅಂತ ಹೇಳ್ತೀರ ತುಂಬ ಜನ.
ನಿಮ್ಮ ಅರ್ಚಾಟಕ್ಕೆ ಪ್ರತಾಪ್ ಪ್ರತಾಪ್
ಅಯ್ಯವ್ವ, ಸಖತ್ತಾಗಿದೆ ಗುರು ಇದು.
ಏ ಅಂದ್ರೆ ಇಲ್ಲಿ ಯಾರು ಎದುರ್ಕೊಳ್ಳೋರಿಲ್ಲ. ನೀವು
ಆ್ಯಕ್ಚುಲಿ ಒಂದು ಏನು ಗೊತ್ತಾ, ಈ ಏನದು ಈ ಆನ್ಸರ್ ರಿಪ್ಲೈ ಕೊಡ್ತಿರೋಂಥದ್ದಿಲ್ಲ, ಉತ್ತರ ಕೊಡೋದು ಅದಕ್ಕೆ ಸಖತ್ತಾಗಿ ಕೊಡ್ತಿದ್ದಾನೆ ಗುರು ಪ್ರತಾಪ್.
ಅತ್ರೆ ಅದು ಪ್ರೀತಿ, ನಾವು ನನ್ನ ತಂದೆ ತಾಯಿ ನೆನ್ಸ್ಕೊಂಡು ಅತ್ರೆ ಅದು ಸಿಂಪತಿ.
ನಾನು ಆ್ಯಕ್ಚುಲಿ ಇದನ್ನೇ ತುಂಬ ಸಲ ಹೇಳುವಂಥದ್ದು. ಇದನ್ನು ಯಾಕೆ ತುಂಬ ಜನ ಇದು ಕನ್ಸಿಡರ್ ಮಾಡಲ್ಲ? ಆ್ಯಕ್ಚುಲಿ ವ್ಯಾಲಿಡ್ ಪಾಯಿಂಟ್ ಹೇಳಿದಾನೆ ಪ್ರತಾಪ್ ಅಂತಲೇ ಹೇಳ್ಬೋದು. ಅಲ್ಲ ಗುರು, ನಿಮ್ಮ ಫೇವ್ರೇಟ್ ಯಾರು ಹತ್ರ ಅಂದರೆ ಅದನ್ನು ಎಮೋಷನಲ್ ಕನೆಕ್ಟ್ ಆಗ್ತೀರಾ, ಅಯ್ಯೋ ಪಾಪ ಅಂತೀರಾ. ಅದೇ ಬೇರೆಯವ್ರ ಹತ್ರ ಅಂದರೆ ಏ ಸಿಂಪತಿ ಗುರು ಇದು ಅಂತೀರಾ. ಅದು ಹೆಂಗೆ ಅಂತ ನನಗೂ ಅರ್ಥ ಆಗಲ್ಲ, ಓಕೆನಾ? ಈಗ ಡ್ರೋನ್ ಪ್ರತಾಪ್ ಅವತ್ತು ಹೋಗಿ ಸಮಾಧಾನ ಮಾಡ್ದೆ ಅದನ್ನ ವಿಷಯ ಇಟ್ಕೊಂಡು ಹೇಳ್ತಿರೋದು ತಪ್ಪೇ ಇರ್ಬೋದು, ಬಟ್ ಸ್ಟಿಲ್ ಆ ವ್ಯಕ್ತಿ ಹೇಳ್ತಿರೋದು ಪಾಯಿಂಟ್ಗಳು ಸರಿ ಇದೆ. ನೀವುಗಳು ಏನು ಅಳ್ತೀರಾ ಅದನ್ನು ನೀವು ಪ್ರೀತಿ ಅದು ಇದು ಅಂತ ಹೇಳ್ತೀರಾ, ಆದರೆ ನಾವು ಅತ್ತಾಗ ಸಿಂಪತಿ ಅಂತ ಹೇಳ್ತಿರಲ್ಲ, ನಮಗೆ ಎಷ್ಟು ಹರ್ಟ್ ಆಗ್ಬೋದು ಅಂತ ಒಂದು ಪ್ರಶ್ನೆ ಇರುವಂಥದ್ದು. ರೈಟ್ ಕ್ವಶನ್ ಗುರು ಇದು.
ಆ್ಯಂಡ್ ಇದಕ್ಕೆ ಏನು ರಿಯಾಕ್ಷನ್ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಆದರೆ ವ್ಯಾಲಿಡ್ ಪಾಯಿಂಟ್ ಹೇಳ್ತಿರುವಂಥದ್ದು. ಆ್ಯಂಡ್ ನೀವು ನೋಡ್ತಿರೋರ್ಗು ಇದನ್ನೇ ಹೇಳುವಂಥದ್ದು, ಯಾವಾಗ ನಿಮ್ಮ ಸ್ಪರ್ಧಿ ಅದ್ರ ಬಗ್ಗೆ ಒಬ್ಬರ ಬಗ್ಗೆ ಏನಾದ್ರು ಪಾಯಿಂಟ್ ಹೇಳಿದಾಗ ಅದನ್ನು ರೈಟ್ ಅಂತೀರಾ, ಬಟ್ ಬೇರೆಯವರು ಅದೇ ಪಾಯಿಂಟ್ಗಳನ್ನ ಕರೆಕ್ಟಾಗಿ ಹೇಳಿದ್ರು ಕೂಡ ಅದನ್ನು ರಾಂಗ್ ಅಂತೀರಾ. ಸೊ ಅರ್ಥ ಮಾಡ್ಕೊಳ್ಳಿ, ವಿಷಯ ಸರಿ ಇತ್ತು ಅಂದರೆ ಯಾರಿಗಾರು ಸಪೋರ್ಟ್ ಮಾಡ್ಕೊಳ್ಳಿ, ವಿಷಯ ಸರಿ ಅಂದರೆ ನಿಮ್ಮ ಫೇವ್ರೇಟ್ ಸ್ಪರ್ಧಿ ಇದ್ರು ಕೂಡ ಅವ್ರ ವಿರುದ್ಧವಾಗಿ ಮಾತಾಡಿ, ಆವಾಗಲೇ ನಮ್ಮ ಕ್ಯಾರೆಕ್ಟರ್ ಆಚೆ ಬರುವಂಥದ್ದು, ಅದನ್ನು ಅರ್ಥ ಮಾಡ್ಕೊಳ್ಳಿ.
ಬುದ್ಧಿವಾದ ನನಗೆ ಹೇಳ್ಬೇಕಾಗಿಲ್ಲ.
ಅಯ್ಯೋ
ವಿನಯ್ ಅವ್ರು ಯಾರಿಗೆ ಬೇಕಾದ್ರೂ ಬುದ್ಧಿವಾದ ಹೇಳ್ಬೋದು, ಅವ್ರಿಗೆ ಯಾರು ಹೇಳ್ಬಿಟ್ರೆ ಆಗಲ್ಲ ಗುರು.
ವಿನಯಣ್ಣ ಭಯ ಅಣ್ಣ, ಆಗ್ತಾ ಇಲ್ಲ ಅಣ್ಣ
ಸಂಗೀತ ಮತ್ತು ವಿನಯ್ ಯಾರು ತುಕಾಲಿ, ಕಾರ್ತಿಕ್ಕು, ವರ್ತೂರಣ್ಣ ಎಲ್ಲರ ರಿಯಾಕ್ಷನ್ ಹೇಳ್ತಿದ್ದೆ, ಎಷ್ಟು ನಗು ಬರ್ತಿದೆ ಅಂತ. ಪರ್ಫೆಕ್ಟ್ ಉತ್ತರ ಗುರು.
ಅಂತ ಇಲ್ಲಿ ಎದ್ಕೊಳ್ಳೋರು ಯಾರು ಇಲ್ಲ ಕೇಳಿ ಅಣ್ಣ, ಹೇಳ್ತೀನಿ ಕೇಳಿ, ಕೇಳ್ಬೇಕು ನೀವು ಇವತ್ತು.
ನಿನಗೆ ಎದುರ್ಸೋದಕ್ಕಲ್ಲ ಮರಿ. ಎಲ್ಲರಿಗೂ.
ಇಂದು ರಾತ್ರಿ 9:30ಕ್ಕೆ.
ಏಯ್ ಸಖತ್ ಗುರು, ಸೀರಿಯಸ್ಲಿ ಸಖತ್ತಾಗಿ ರಿಪ್ಲೈ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಒಂದು ವಿಷಯ ನಾನು ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ನೋಡಿದಾಗ ನನಗೂ ಕೂಡ ಅನಿಸಿದ್ದೇನೆಂದರೆ, ಈ ರೀತಿಯೂ ಪ್ರತಾಪ್ ಇರೋಕ್ಕೆ ಬರುತ್ತೆ. ಪ್ರತಾಪ್ಗೆ ಅಂತಲ್ಲ, ಬೇರೆಯವರು ಕೂಡ ಚೇಂಜ್ ಆಗಿರೋದು ನೋಡಿದ್ರೆ ಕ್ವಾಲಿಫೈ ಆದಮೇಲೆ, ಓಕೆನಾ, ಟಾಪ್ 5 ಬಂದಮೇಲೆ. ಸೊ ಅಂದರೆ ಲಾಸ್ಟ್ ಲಾಸ್ಟ್ ಹತ್ರ ಬರ್ತಿರ್ಬೇಕಾರೆ ಈಗ ಸೊ ಎಲ್ಲರೂ ಕೂಡ ಹಿಂಗೂ ಇರೋಕ್ಕೆ ಬರುತ್ತೆ, ಆದರೆ ಹಿಂಗಿರಲಿಲ್ಲ ಮೊದಲು. ಸೊ ಇವಾಗೆಲ್ಲ ಹೆಂಗೆ ಚೇಂಜಸ್ ಆಗ್ತಿದ್ದಾರೆ ಇದನ್ನು ನೋಡಿದಾಗ ನಗು ಬರುತ್ತೆ. ಬಟ್ ಸ್ಟಿಲ್ ಗೇಮ್ ಅಲ್ವಾ ಇದು. ಸೊ ಹಾಗೆ ಸ್ಟ್ರಾಟಜಿ ಮೈಂಡ್ ಗೇಮ್ ಯೂಸ್ ಮಾಡ್ಕೊಂಡು ಮಾಡ್ತಾರೆ ಅಂತ ಕೂಡ ಅನಿಸುತ್ತೆ. ಬಟ್ ಒಂದು ವಿಷಯ ಹೇಳ್ತೀನಿ, ಈಗ ಪ್ರತಾಪ್ ಅವ್ರಿಗೆಲ್ಲ ನಾವೇನು ಅನ್ಕೋತಿದ್ವಿ ಎಷ್ಟು ಇನ್ನೊಂದು ಸೆಂಟ್ ಅವ್ನು ಮಾತಾಡೋಕೆ ಬರಲ್ಲ ಅಂತ, ಅದೆಲ್ಲ ಸೀನಿಲ್ಲ. ಮಾತಾಡಿ ಕೆಟ್ಟವರಾಗೋ ಬದಲು ಮಾತಾಡ್ತಾ ಇದ್ದರೆ ಒಳ್ಳೇದಾಗತ್ತೆ ಅಂತ ಒಂದು ಗೊತ್ತು. ಮಾಸ್ಟರ್ ಮೈಂಡ್ ಅಂತ ನಾನು ತುಂಬ ಸಲ ಹೇಳಿದ್ದೀನಿ. ಸೊ ಪ್ರತಾಪ್ ಮೈಂಡ್ ಗೇಮ್ ಸಖತ್ತಾಗಿ ಆಡ್ತಾರೆ, ಅದು ಆಡ್ಕೊಂಡ್ಬಂದಿದ್ದಾರೆ. ಸೊ ಇನ್ನು ಪಾಸಿಟಿವ್ ಹೇಳಬೇಕು ಅಂದರೆ ಗೇಮ್ ತುಂಬ ಒಳ್ಳೆಯದು. ಬಟ್ ಇನ್ನೂ ತುಂಬ ಅಮಾಯಕ ಅಂತ ನಂಬಿರೋರಿಗೆ ಅನಿಸುತ್ತೆ ಓಕೆ ನಾವು ಅಂದ್ಕೊಂಡಷ್ಟು ಅಮಾಯಕ ಇಲ್ಲ, ಒಳ್ಳೆ ಗೇಮರ್ ಗುರು ಅಂತಲೂ ಅನಿಸುತ್ತೆ. ಸೊ ಅವ್ರು ತಗೊಳ್ಳೋ ರೀತಿ ಮೇಲೆ. ಸೊ ನಾನು ನೋಡೋದು ಹೇಗೆ ಅಂದರೆ ಓಕೆ ಗೇಮ್ ಅಂತ ಮಾಡ್ತಿದ್ದಾರೆ, ಓಕೆ ಫೈನ್ ಅಂತ ಅನಿಸುತ್ತೆ. ಬಟ್ ಇದೇ ರೀತಿ ಬೇರೆಯವರು ಕೂಡ ತುಂಬ ಆಟ ಆಡ್ತಿದ್ದಾರೆ, ಎಲ್ಲರೂ ಕೂಡ ಮುಖವಾಡಗಳ ಆಚೆಗೆ ಬರ್ತಿದೆ. ಆ್ಯಂಡ್ ಹೇಳ್ತಿದ್ದೀನಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಇದ್ದಾಗ ಯಾರು ಹೆಂಗೆ ಹೆಂಗಿದ್ರು ಹಂಗಿಲ್ಲ ಗುರು. ಈ ಸಲ ಎಲ್ಲರೂ ಕೂಡ ಬದಲಾಗಿದ್ದಾರೆ, ಎಲ್ಲರೂ ಎಲ್ಲರನ್ನೂ ಯೂಸ್ ಮಾಡ್ಕೊಂಡೇ ಬಂದರು ಅನ್ನೋ ರೀತಿ ಕಾಣಿಸ್ತಿದೆ. ಚಿಕ್ಕ ಚಿಕ್ಕ ವಿಷಯಗಳು ಗಲಾಟೆ ಹೈಲೈಟ್ ಆಗಿದ್ದಂಥ ರೀತಿಗಳು ಯಪ್ಪ, ಇವಾಗ ನೋಡ್ತಾ ಇದ್ರೆ ವಿಚಿತ್ರ ಅನಿಸುತ್ತೆ. ಇವಾಗ ಅವ್ರುಗಳಿರೋ ರೀತಿಗಳು ಯಪ್ಪ ಕ್ರೇಜಿ. ಬಟ್ ಏನಂದರೆ ಗೇಮ್ಗೆ ಏನೇನು ಬೇಕೋ ಅದನ್ನು ಮಾಡಲಿ, ಏನೂ ಮಾಡೋಕ್ಕಾಗಲ್ಲ. 100 ದಿನಗಳ ಆಟ, ಯಾರ್ಯಾರು ಗೆಲ್ತಾರೋ ಯಾರ್ಯಾರು ಸೋಲ್ತಾರೋ, ಜೀವನದಲ್ಲಿ ಗೆಲ್ಲೋದು ತುಂಬ ಇಂಪಾರ್ಟೆಂಟು. ಸೊ ನೋಡೋಣ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಈಗ ಪ್ರತಾಪ್ ಸಖತ್ತಾಗಿ ರಿವೆಂಜ್ನ ಕೊಡ್ತಾರೆ, ಒಂದು ರಿವೆಂಜ್ ತಗೋತಿದ್ದಾರೆ ಅಂತಲೂ ಹೇಳ್ಬೋದು. ಯಾರ ಹತ್ರ, ಯಾರ ವಿರುದ್ಧ ಅಂದರೆ ನಮ್ಮ ವಿನಯ್ ವಿರುದ್ಧ ಸಖತ್ತಾಗಿದೆ. ಆ್ಯಂಡ್ ಇನ್ನು ಮೇಯ್ನಾಗಿ ಹೇಳಬೇಕು ಅಂದರೆ ಇದು ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ಆ್ಯಂಡ್ ರೈಟ್ ಟೈಮಲ್ಲಿ ಒಂದು ಕರೆಕ್ಟಾಗಿ ಉತ್ತರ ಕೊಟ್ಟು ಎಂಡ್ ಮಾಡ್ತಿದ್ದಾನೆ ಅಂತ ಅನ್ಕೋತೀನಿ. ಬಟ್ ಸ್ಟಿಲ್ ಬೇಜಾರಾಗೋದು ಹೆಂಗೆ ಗೊತ್ತಾ, ಈ ಥರ ಟಾಸ್ಕ್ಗಳು ಇವಾಗ ಅವಶ್ಯಕತೆ ಇತ್ತ ಅಂತ ಅಷ್ಟೇ. ನೋಡೋಣ ಎಲ್ಲಿಗೆ ಹೋಗ್ಬಿಟ್ಟದ್ದು ಏನು ಕತೆ ಅಂತ. ಬಟ್ ಏನಂದರೆ ತುಂಬ ಸೈಲೆಂಟ್ ಆಗಿರೋದು ಒಳ್ಳೇದಲ್ಲ. ಆ್ಯಂಡ್ ನಾನು ಇನ್ನೂ ಒಂದು ಪಾಸಿಟಿವ್ ಆಗಿ ಹೇಳ್ತೀನಿ ಅಂದರೆ, ಸುದೀಪ್ ಅಣ್ಣ ಹೇಳಿದ್ರು ಎಲ್ಲ ಟೈಮಲ್ಲಿ ಸೈಲೆಂಟ್ ಆಗಿರೋದು ಒಳ್ಳೇದಲ್ಲ ಅಂತ. ಸೊ ಅದಕ್ಕೆ ಇದೊಂದು ರಿಯಾಕ್ಷನ್ ಅಂತ ಅನ್ಸುತ್ತೆ. ಅದನ್ನು ಅರ್ಥ ಮಾಡ್ಕೊಂಡು ಡ್ರೋನ್ ಪ್ರತಾಪ್ ಇವಾಗ ಇದಕ್ಕೆ ಖಡಕ್ಕಾಗಿ ಉತ್ತರ ಕೊಡ್ತಿದ್ದಾನೆ. ಸೊ ಇನ್ನು ಪಾಸಿಟಿವ್ ಕೂಡ ಥಿಂಕ್ ಮಾಡ್ಬೋದು. ರೀಸನ್ ಏನಂದರೆ ಪಾಸಿಟಿವ್ ನೆಗೆಟಿವ್ ಎರಡು ಬಂದೇ ಬರುತ್ತೆ, ಎರಡು ವೇಲಿ ನಿಮ್ಗೆ ಯಾವ್ದು ಬೇಕೋ ಅದು ನೀವು ತಗೊಳ್ಳಿ, ಓಕೆನಾ. ನೋಡೋಣ. ಬಟ್ ಒಂದು ಒಳ್ಳೆ ರೀತಿ ಸಜೆಷನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ಪ್ರತಾಪ್ ಅವರು. ಇದೇ ರೀತಿ ಫುಲ್ ಸೀಸನ್ ಇದ್ದರೆ ಇನ್ನೂ ಸಖತ್ತಾಗಿರ್ತಿತ್ತು. ಆ್ಯಂಡ್ ವಿತ್ ಕಾಮಿಡಿ ಮಾಡ್ತಿರೋದು ಇನ್ನೂ ಸಖತ್ತಾಗಿದೆ. ನೋಡೋಣ ಏನಾಗುತ್ತೆ ಏನು ಕತೆಯಿಂದ. ಸಿಗೋಣ ಮತ್ತೆ.